ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬರುವಂತಹ ಒಂದು ಇರಾದೆಯಲ್ಲಿರುವಂತಹ ಬಿಜೆಪಿ ಹುಟ್ಟಿದ ಕಮಲ ಆಕಾಶ ನೆಟ್ಟಿತು ಬೆಳೆ ಸಂಪಾಯಿತಲೇ ಅಂತ ಹೇಳಿ ಭವಿಷ್ಯವನ್ನ Karnika ನುಡಿದಿದೆ. ಮತ್ತೆ ಕಮಲ ಪಕ್ಷ ಅರಳುತ್ತೆ ಅನ್ನುವಂಥದ್ರ ಬಗ್ಗೆ Karnika ನುಡಿದಿರುವಂತಹ ಭವಿಷ್ಯ ಇದು. ಜಿಗಣೆಹಳ್ಳಿ Mylara Lingeshwara ಸ್ವಾಮಿ Karnika ಭವಿಷ್ಯ ನುಡಿದಿದ್ದಾರೆ. Chikmagalur ಜಿಲ್ಲೆ ಕಡೂರು ತಾಲೂಕಿನ ಜಿಗಣೆಹಳ್ಳಿಯಲ್ಲಿ ನಡೆಯುವಂತಹ ಒಂದು Mylara Lingeshwara ಸ್ವಾಮಿಯ ಒಂದು ಪೂಜೆ ಏನಿದೆ, ಆ ಸಂದರ್ಭದಲ್ಲಿ Karnika ಭವಿಷ್ಯವನ್ನ ನುಡಿದಿದೆ. ಈ ವರ್ಷ ಮಳೆ ಬೆಳೆ ಸಮೃದ್ಧವಾಗಿ ಆಗತ್ತೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಹೇಳಿದೆ. ಈಗಾಗಲೇ ಜೆಡಿಎಸ್ ಮತ್ತು ಬಿಜೆಪಿ ದೋಸ್ತಿಯಲ್ಲಿರುವಂಥದ್ದು. ಸೊ ಈಗ ಮತ್ತೆ ಲೋಕಸಭೆಯಲ್ಲಿ ಮತ್ತೆ ಬಿಜೆಪಿ ಕಮಲ ಅರಳುತ್ತೆ ಅನ್ನುವಂಥದ್ರ ಬಗ್ಗೆ Karnika ಭವಿಷ್ಯ ನುಡಿದಿದೆ.
ಹುಟ್ಟಿದ ಕಮಲ ಆಕಾಶ ನೆಟ್ಟೀತು, ಮಳೆ ಬೆಳೆ ಸಂಪೇಪ. ಹುಟ್ಟಿದ ಕಮಲ ಆಕಾಶ ನೆಟ್ಟೀತು, ಮಳೆ ಬೆಳೆ ಸಂಪೇಪ.